ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ. ಎಲ್ಲರಿಗೂ ನಮಸ್ಕಾರ. ಇದು ನವಿಲು ರಸ್ತೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠ. ಇದು ಸರಿ ಸುಮಾರು ಒಂದು 35-40 ವರ್ಷ ಆಯಿತು ಇಲ್ಲಿ ಪ್ರತಿಷ್ಠಾಪನೆ ಆಗಿ. ಮೊದಲನೇದಾಗಿ ಗಣಪತಿ ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ವಿ. ನಂತರ ಒಬ್ಬರು ಬಂದು ರಾಯರ ಮಠ ಪ್ರತಿಷ್ಠಾಪನೆ ಆಯಿತು. ಶ್ರೀನಿವಾಸ ದೇವರು, ಈಶ್ವರ ಪಾರ್ವತಿ ತಾವೆಲ್ಲ ನೋಡ್ತಾ ಇದ್ದೀರಿ. ಈಗ ಈ ನಮ್ಮ ಒಂದು ಮಠದಲ್ಲಿ ಪ್ರತಿಯೊಂದು ದೇವರು, ಗಣಪತಿ ನಾರಾಯಣ ಇರ್ಬೋದು, ರಾಯರ ಮಠ, ಈಶ್ವರ ಎಲ್ಲ ಪ್ರತಿ ದೇವರು ಇದ್ದಾರೆ. ಸರಿ ಸುಮಾರು ಒಂದು 10-15 ವರ್ಷ ಆಯಿತು ಇಲ್ಲಿ ಊಟಕ್ಕೆ ಅಂತ ಶುರು ಮಾಡಿ ನಾವು ಸುಮಾರು ದಿನ ಒಂದು 6-7 ಸಾವಿರ ಜನ ಊಟ ಮಾಡ್ತಾರೆ 3 ದಿನ. ಮೊದಲನೇ ದಿನ, ದ್ವಿತೀಯ ಆರಾಧನೆ ದಿನ, ಕೊನೆಯ ದಿನ, 3 ದಿನ ಹೆಚ್ಚು ಕಡಿಮೆ ಒಂದು 20,000 ತನಕ ಊಟ ಮಾಡ್ತಾರೆ. ಪ್ರತಿ ವರ್ಷ ಭಕ್ತರು ಜಾಸ್ತಿ ಆಗ್ತಾಯಿದೆ. ಅದೇ ರೀತಿ ನಾವು ಆದಷ್ಟು ಕೈಲಾದ ಸೇವೆ ಮಾಡಿ ರಾಯರ ಸೇವೆ ಮಾಡ್ತಾಯಿದ್ದೀವಿ. ಇಲ್ಲಿ ಯಾರೋ ಒಂದು ಕಮಿಟಿ ಮಾಡ್ಕೊಂಡಿದ್ದೀವಿ, ಟ್ರಸ್ಟ್ ಮಾಡಿಕೊಂಡು ಚೆನ್ನಾಗಿ ಒಂದು ಭಕ್ತರಿಗೆ, ಬರೋ ಭಕ್ತರಿಗೆ ಆದಷ್ಟು ನಾವು ಕೈಲಾದ ಎಷ್ಟು ಸೇವೆ ಮಾಡ್ಬೋದು. ಅನ್ನದಾನ ಸೇವೆ ಮಾಡ್ತೀವಿ, ಪೂಜೆ ಇರುತ್ತೆ. ಬೆಳಗ್ಗೆಯಿಂದ ಬೆಳಿಗ್ಗೆ ಪಂಚಾಮೃತ ಅಭಿಷೇಕದಿಂದ ಶುರು ಆದರೆ ಪಾದ ಪೂಜೆ, ಕನಕಾಭಿಷೇಕ ಎಲ್ಲ ಇರುತ್ತೆ. ಭಕ್ತರುಗಳು ಆದಷ್ಟು ನಮ್ಮ ಕೈಲಿ ಏನಾಗುತ್ತೆ ಅದನ್ನು ಇದೇ ರೀತಿ ನಡ್ಸ್ಕೊಂಡು ಹೋಗ್ತಾಯಿದ್ವಿ. ಇದು ಒಂದು 35 ವರ್ಷ ಆಯಿತು ಫಸ್ಟ್ ಶುರುವಾಗಿ. ಆಲ್ಮೋಸ್ಟ್ ಎಲ್ಲರೂ ಈಗ ದೈವಾನಿಧರಾಗಿದ್ದಾರೆ. ಖಜಾಂಚಿಯವರು ಕೃಷ್ಣಪ್ಪ ಅವರು, ಇವರು ಪ್ರಥಮ ಬಾರಿಗೆ ಅವತ್ತಿಂದ ಇವತ್ತವರೆಗೂ ಖಜಾಂಚಿಯಾಗಿ ಈ ನಮ್ಮ ಮಠಕ್ಕೆ ಅವರ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ಮೂಡಾದಲ್ಲಿದ್ದರು, ಕೆಲಸದಲ್ಲಿ ಇದ್ಕೊಂಡು ಸೇವೆ ಮಾಡ್ಕೊಂಡ್ಬಂದರು. ಈಗ ರಿಟೈರ್ಡ್ ಆಗಿದ್ದಾರೆ. ರಿಟೈರ್ಡ್ ಆದ್ಮೇಲಂತೂ 24 ಗಂಟೆ ಅವ್ರ ಸೇವೆ ಇಲ್ಲಿ ನಮ್ಮ ರಾಯರ ಮಠಕ್ಕೆ ಕೊಡ್ತಾ ಇದ್ದಾರೆ. ಭಗವಂತ ಅವ್ರಿಗೆ ಆರೋಗ್ಯ ಆಯಿಸ್ಕೊಟ್ಟು ಇನ್ನೂ ಚೆನ್ನಾಗಿಟ್ಟಿರಲಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಸರ್, 3 ದಿನ ಕಾರ್ಯಕ್ರಮಗಳ ಇದೆ, ಏನೇನೆಲ್ಲ?
ಹೌದು, ಅಭಿಷೇಕ ಶುರು ಆಗುತ್ತೆ. ಪಂಚಾಮೃತ ಅಭಿಷೇಕ ಶುರು ಆದರೆ ಕನಕಾಭಿಷೇಕ ಇರುತ್ತೆ, ಪಾದಪೂಜೆ ಇರುತ್ತೆ, ಅನ್ನ ಸಂತರ್ಪಣೆ ಇರುತ್ತೆ.
ಸಾಂಸ್ಕೃತಿಕ ಕಾರ್ಯಕ್ರಮ ಏನಾದ್ರು ಸಂಜೆ?
ಸಂಜೆ ಟೈಮು ಭಜನಾ ಮಂಡಳಿಗಳಿಂದ ಮುಂಚಿತವಾಗಿ ಅವರು ಬುಕ್ ಮಾಡ್ಕೊಂಡಿರ್ತಾರೆ.
ಸಂಜೆ ಭಜನೆ ಮಾಡಿ
ಅಂದರೆ ನಾವಿಲ್ಲಿ ಸಂಭಾವನೆ ಕೊಡಲ್ಲ, ಅವರೇ ಪ್ರೀತಿಯಿಂದ ಬಂದು ಸಂಜೆ ಹೊತ್ತು ಅವ್ರ ಸೇವೆ ವಾಲಂಟಿಯರಾಗಿ ಬಂದು ಅವ್ರ ಸೇವೆ ಮಾಡಿ ಭಜನೆ ಮಾಡಿ ಹೋಗ್ತಾರೆ.
ವಾಲಂಟಿಯರ್ ಮಾಡಿ. ರಾಘವೇಂದ್ರಾಯ ನಮಃ, ಗುರು ರಾಘವೇಂದ್ರ ನಮಃ. ಶ್ರೀ ರಾಘವೇಂದ್ರ ನಮ್ಮ ಮೈಸೂರು ನಗರದಲ್ಲಿ ಕುವೆಂಪುನಗರ ನವಿಲು ರಸ್ತೆಯಲ್ಲಿ ಭಾಳ ಅದ್ಧೂರಿಯಾಗಿ ನಾವು ಪ್ರತಿ ವರ್ಷವೂ ಆರಾಧನಾ ಮಹೋತ್ಸವ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಹಾಗಾಗಿ ನಮಗೆ ಸಹಕಾರ ಮಾಡೋಂಥವ್ರು ಭಾಳ ಜನ ಇದ್ದಾರೆ ಸರ್. ಮೈಸೂರಲ್ಲಿ ಸೇವಾರ್ದಾರರು ಈ ಹೂವಿನ ಅಲಂಕಾರ ಮತ್ತು ಈ ಬೇರೆ ಬೇರೆ ಈ ಸ್ವೀಟ್ ಮಾಡೋದು ಇದೆಲ್ಲ ಭಾಳ ವಿಶೇಷವಾಗಿ ನಮಗೆ ಅಲಂಕಾರ ಮಾಡಿ ಸಹಕಾರ ಮಾಡ್ತಾರೆ. ಭಕ್ತಾದಿಗಳಂತೂ ಸಾಕಷ್ಟು ಧನ ಧಾನ್ಯ ಎಲ್ಲ ಬರೆದು ನಮಗೆ ಸಹಕಾರ ಹಾಗಾಗಿ ನಾವು ಮೈಸೂರಲ್ಲಿ ಯಾವ ಮಠದಲ್ಲೂ ಮಾಡಿದಷ್ಟು ಅದ್ಧೂರಿಯಾಗಿ ನಾವು ಆರಾಧನೆ ಮಾಡ್ತಾಯಿದ್ದೀವಿ. ನಮ್ಮ ಒಂದು ಕಮಿಟಿಲಿ ನಾವು ಒಂದು ತೀರ್ಮಾನ ತೊಗೊತೀವಿ. ಒಂದು ತಿಂಗಳು ಮುಂಚೆನೇ ತೀರ್ಮಾನ ತೊಗೊಂಡು ನಾವು ಯಾವ ಥರ ಮಾಡಬೇಕು, ಏನು ಮಾಡಬೇಕು ಒಂದು ತೀರ್ಮಾನ ತಗೊಂಡು ನಾವು ಮಾಡ್ತೀವಿ. ಹಾಗೂ ಬಸವರಾಜಪ್ಪ ಅಂತ ಒಬ್ಬರು ಇದ್ದಾರೆ, ಅವರು ಹೂವಿನ ಅಲಂಕಾರದ ಸೇವೆ ಭಾಳ ಪ್ರಭ. ಮತ್ತು ನಮ್ಮ ಇವರು ಶ್ರೀನಿವಾಸ್ ಅಂತ ನಮ್ಮ ಸೆಕ್ರೆಟರಿರು, ಗಿರೀಶ್ ಅಂತ ಉಪಾಧ್ಯಕ್ಷರು, ಭಾಳ ಚೆನ್ನಾಗಿ ವಿಶೇಷವಾಗಿ ನಾವು ಕಾರ್ಯಕ್ರಮ ಮಾಡ್ತೀವಿ ಸರ್. ಎಲ್ಲ ವಿಷಯದಲ್ಲೂ ಮಾಡ್ಕೊಂಡು ಹೋಗ್ತಿದ್ದೀವಿ. ಹಾಗಾಗಿ ಎಲ್ಲ ದೇವ್ರ ಸಹಕಾರ ಮತ್ತು ನಿಮ್ಗಳ ಸಹಕಾರ ಎಲ್ಲ ನಮ್ಮ ಮಠ ಚೆನ್ನಾಗಿ ನಡೀತಾ ಇದೆ. ಹಾಗಾಗಿ ಮುಂದಿನ ಹಾಗೆ ನಡ್ಕೊಂಡು ಹೋಗ್ಬೇಕು. ತಮ್ಮೆಲ್ಲ ಆಶೀರ್ವಾದ ಮತ್ತು ರಾಯರ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರಲಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊತೀನಿ.